ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಶುಕ್ರವಾರದ ಬ್ಲಾಗು. ಶುಕ್ರವಾರ ದಿನ ಪೂಜೆ ಮಾಡಬೇಕಲ್ಲ, ಅದು ನೋಡಿ ಈ ಥರ ಶುಕ್ರವಾರ ಬಂದುಬಿಟ್ರೆ ಫುಲ್ಲು ಬಿಜಿ. ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಮನೆ ಒರೆಸಿ, ಆಚೆ ಎಲ್ಲ ಕ್ಲೀನ್ ಮಾಡಿ, ಹೊಸ್ಲೆಲ್ಲ ಕ್ಲೀನ್ ಮಾಡಿ. ನೋಡಿ ಈ ಥರ ಹೊಸ್ಲತ್ರ ಎಲ್ಲನೂ ಹೊಸ ಹೊಸ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದೆ. ಬಟ್ ರಂಗೋಲಿ ಇದಾಗಲಿಲ್ಲ. ಅದು ಫಸ್ಟು ಒಂದು ಹಾಕಿದೆ, 5ರಿಂದ 1 ಬರೋ ತನಕ ರಂಗೋಲಿದು ಅದು ಚೆನ್ನಾಗಿ ಬರಿಲ್ಲ. ಆಮೇಲೆ ಅಳಿಸ್ಬಿಟ್ಟು ಮತ್ತೆ ಇನ್ನೂ ಒಂದು ರಂಗೋಲಿ ಹಾಕಿದ್ದೀನಿ, ಅದೇನೋ ಪರವಾಗಿಲ್ಲ ಅನ್ನಿಸ್ತು. ಮತ್ತು ಹೊಸ್ಲತ್ರ ಎಲ್ಲನೂ ಈ ಥರ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನೋಡಿ ಮನೆ ಎಲ್ಲನೂ ಫುಲ್ಲು ಕ್ಲೀನಾಗಿರಬೇಕು ನನಗೆ. ಆಮೇಲೆ ಗ್ಯಾಸ್ ಸ್ಟವ್ ಹತ್ರ ಬಂದುಬಿಟ್ಟು ಫುಲ್ಲು ಗ್ಯಾಸ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಕ್ಕಿ, ಆಮೇಲೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು, ಆಮೇಲೆ ಹೂವು ಎಲ್ಲ ಇಕ್ಕಿ ಈ ಥರ ಮಾಡಿದ್ದೀನಿ. ಯಾವಾಗೂ ಈ ಥರ ಇಕ್ಕಲ್ಲ. ಆಮೇಲೆ ಶುಕ್ರವಾರ, ಆಮೇಲೆ ಸೋಮವಾರ ನನಗೆ ಯಾವಾಗ ಇಷ್ಟ ಆದರೆ ಅವಾಗೆಲ್ಲ ಈ ಥರ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಎಲ್ಲ ಹಾಕಿ ಈ ಥರ ಮಾಡ್ತೀನಿ ನೋಡಿ. ಆಮೇಲೆ ಕಾರ್ನರ್ ಸ್ಟವ್ ಹತ್ರ ಬಂದುಬಿಟ್ಟು ಈ ಥರ ಮನಿ ಪ್ಲ್ಯಾಂಟ್ ಎಲ್ಲ ಇಟ್ಕೊಂಡಿದ್ದೀನಿ. ನನಗೆ ಗ್ರೀನರಿ ಅಂದರೆ ತುಂಬ ಇಷ್ಟ. ಆ ಥರ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೀನಾಗಿರಬೇಕು ನನ್ನ ಕೌಂಟರ್ ಟಾಪು. ಮತ್ತು ನೋಡಿ ಈ ಥರ ದೇವ್ರ ಮನೆ ಹತ್ರ ಬಂದುಬಿಟ್ರೆ ಅಲ್ಲಿ ಹೊಸ್ಲತ್ರ, ದೇವ್ರ ಮನೆ ಹೊಸ್ಲತ್ರ ಕೂಡ ಈ ಥರ ರಂಗೋಲಿ ಹಾಕಿ ಕ್ಲೀನಾಗಿ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಇದು ಮಾಡಿದ್ದೀನಿ. ಮತ್ತು ದೇವ್ರ ಮನೆ ಕೂಡ ಅಷ್ಟೇ ಫುಲ್ಲು ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿ ಈ ಥರ ನಮ್ಮ ಮನೆಯವರು ಒಂದು ಫ್ಲವರ್ ಈ ಥರ ತಂದಿದ್ರು ಬೌಲು, ಅದರಲ್ಲಿ ಫ್ಲವರೆಲ್ಲ ಹಾಕ್ಬಿಟ್ಟು ನೀರು ಹಾಕಿ ಆ ಥರ ಇಟ್ಟಿದ್ದೀನಿ. ನೋಡಿ ಈ ಥರ ದೇವ್ರ ಮನೆಯೆಲ್ಲ ನೋಡ್ತಾ ಇರ್ಬೋದು, ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ರೆಡ್ದು ಕ್ಲಾತ್ ಹಾಕಿದ್ದೀನಿ. ಅದ್ರ ಮೇಲೆ ಮತ್ತೆ ಇದು ಇತ್ತು, ಗ್ರೀನ್ ಮ್ಯಾಟ್ ಇತ್ತು ಸ್ವಲ್ಪ, ಅದು ನನಗೆ ಯಾಕೋ ತುಂಬ ಇಷ್ಟ ಆಯಿತು. ಅದಕ್ಕೆ ಕಟ್ ಮಾಡಿಬಿಟ್ಟು ಅಲ್ಲಿತ್ತು ಇದಕ್ಕಿದ್ದೀನಲ್ಲ ಕಲಶ, ಅಲ್ಲಿ ಮಾತ್ರನೂ ಸ್ವಲ್ಪ ಸೆಟ್ ಮಾಡಿಬಿಟ್ಟು ಅಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪಕ್ಕದಲ್ಲಿ ಆನೆಗಳು ಎಲ್ಲ ಇಕ್ಬಿಟ್ಟು ನೀಟಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಯಾವ ಥರ ಮಾಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡ್ತಾ ಇರ್ಬೋದು. ಈ ಥರ ಶುಕ್ರವಾರ ಬಂದುಬಿಟ್ರೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಥರ ಪೂಜೆ ಮಾಡಿದರೆ ಮನೆಯಲ್ಲೆಲ್ಲನೂ ತುಂಬ ಒಂಥರ ಚೆನ್ನಾಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ. ಆವತ್ತು ಮನಸ್ಸು ಕೂಡ ಒಂಥರ ನೆಮ್ಮದಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆಯೋ. ಪೂಜೆ ಮಾಡಿದ ದಿವಸ ಆದರೆ ಮನೆ ಎಲ್ಲನೂ ಒಂಥರ ಚೆನ್ನಾಗಿರುತ್ತೆ. ನನಗೂ ತುಂಬ ಇಷ್ಟ ಆಗಿದ್ರೆ ನೋಡ್ತಾ ಇದ್ದೀರಲ್ಲ, ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.
ಬಾಯ್.